ಕಷ್ಟಗಳು ನಮ್ಮನ್ನು ನಿರ್ಮಿಸುವ ಸಾಧನಗಳು. ಪ್ರಿಯ ಸಖ, ನೀನು ಇಂದು ಮನಸ್ಸಿನಲ್ಲಿ ಭಾರವನ್ನು ಹೊತ್ತಿರುವಾಗ ನನ್ನ ಗೀತೆಯ ವಚನಗಳನ್ನು ನೆನಪಿಸಿಕೊಳ್ಳು. ಈ ಮಾತುಗಳು ಕೇವಲ ಸಾಂತ್ವನವಲ್ಲ, ಜೀವನದ ಸಾರವನ್ನು ಅರ್ಥಮಾಡಿಕೊಳ್ಳುವ ದಾರಿದೀಪ. ಕೃಷ್ಣನು ಅರ್ಜುನನಿಗೆ ಕುರುಕ್ಷೇತ್ರದಲ್ಲಿ ನೀಡಿದ ಉಪದೇಶವು ಕೇವಲ ಒಂದು ಯುದ್ಧಕ್ಕೆ ಮಾತ್ರವಲ್ಲ, ನಮ್ಮ ದೈನಂದಿನ ಜೀವನದ ಹೋರಾಟಗಳಿಗೂ ಅನ್ವಯಿಸುತ್ತದೆ. ದುಃಖಗಳು ಮೋಡದಂತೆ ಹಾದು ಹೋಗುತ್ತವೆ, ಆತ್ಮವು ಅವುಗಳಿಂದ ಹೊಳಪು ಪಡೆಯುತ್ತದೆ. ಮೋಡಗಳು ಬಂದು ಹೋಗುತ್ತವೆ, ಆದರೆ ಆಕಾಶ ಎಂದೂ ಬದಲಾಗುವುದಿಲ್ಲ. ಅದೇ ರೀತಿ ದುಃಖಗಳು ತಾತ್ಕಾಲಿಕ, ಆದರೆ ನಮ್ಮ ಆತ್ಮ ನಿಜವಾದ ನಾನು ಅನ್ನುವುದರಿಂದ ಪ್ರಭಾವಿತವಾಗುವುದಿಲ್ಲ. ಬದಲಾಗಿ ಪ್ರತಿ ಕಷ್ಟವೂ ನಮಗೆ ಧೈರ್ಯ, ತಾಳ್ಮೆ ಮತ್ತು ಬುದ್ಧಿವಂತಿಕೆಯನ್ನು ಕಲಿಸುತ್ತದೆ. ಕರ್ಮಣ್ಯೇವಾಧಿಕಾರಸ್ತೆ, ಕರ್ಮವನ್ನು ಮಾಡು, ಫಲದ ಆಶೆ ಬಿಡು. ಈ ವಚನದ ಅರ್ಥ, ನಿನ್ನ ಕರ್ತವ್ಯವನ್ನು ನೀನು ನಿರ್ವಹಿಸು, ಫಲದ ಬಗ್ಗೆ ಚಿಂತಿಸಬೇಡ. ಇದು ಭಗವದ್ಗೀತೆಯ ಹೃದಯ ಭಾಗ. ಇದನ್ನು ದೈನಂದಿನ ಜೀವನದಲ್ಲಿ ಹೇಗೆ ಅನ್ವಯಿಸುವುದು? ನೀವು ಇನ್ನೊಬ್ಬರಿಗೆ ಪ್ರೀತಿ ಮತ್ತು ಗೌರವವನ್ನು ನೀಡಬಹುದು, ಆದರೆ ಅವರ ಪ್ರತಿಕ್ರಿಯೆ ನಿಮ್ಮ ಕೈಯಲ್ಲಿಲ್ಲ. ಧರ್ಮದ ಮಾರ್ಗದಲ್ಲಿ ನೀವು ನಿಮ್ಮ ಮನಸ್ಸಿಗೆ ತೋಚಿದ ಹಾಗೆ ನಡೆಯಿರಿ. ಯಾವುದು ನೆರವೇರಬೇಕೋ ಅದು ಅವಶ್ಯವಾಗಿ ನೆರವೇರುತ್ತದೆ. ಫಲದ ಆಶೆ ಬಿಡುವುದು ಏಕೆ ಮುಖ್ಯ? ಫಲದ ಚಿಂತೆ ಮನಸ್ಸನ್ನು ಅಶಾಂತಗೊಳಿಸುತ್ತದೆ. ನಾವು ನಿಯಂತ್ರಿಸಲಾಗದ ವಿಷಯಗಳ ಬಗ್ಗೆ ಯೋಚಿಸಿ ಶಕ್ತಿಯನ್ನು ವ್ಯರ್ಥ ಮಾಡುತ್ತೇವೆ. ಕರ್ಮವನ್ನು ನಿಷ್ಠೆಯಿಂದ ಮಾಡಿದರೆ ಫಲ ಸ್ವಯಂಚಾಲಿತವಾಗಿ ಬರುತ್ತದೆ. ಕಷ್ಟಗಳು ನಿನ್ನನ್ನು ಮುರಿಯಲು ಬಂದಿಲ್ಲ, ನಿನ್ನನ್ನು ನಿರ್ಮಿಸಲು ಬಂದಿವೆ. ಕೃಷ್ಣನು ಹೇಳುವಂತೆ ಕಷ್ಟಗಳು ಪರೀಕ್ಷೆಗಳು. ಅವು ನಮ್ಮ ಸಾಮರ್ಥ್ಯ, ಸಹನೆ ಮತ್ತು ನಂಬಿಕೆಯನ್ನು ಪರಿಶೀಲಿಸುತ್ತವೆ. ದ್ರೌಪದಿ ಅತ್ಯಂತ ಕಷ್ಟದ ಸಮಯದಲ್ಲಿ ಕೃಷ್ಣನನ್ನು ಸ್ಮರಿಸಿದಳು. ಅವಳ ನಂಬಿಕೆಯಿಂದ ಅವಳ ಸೀರೆ ಅಂತ್ಯವಿಲ್ಲದಂತಾಯಿತು. ಇದು ಸಾಂಕೇತಿಕವಾಗಿ ಹೇಳುವುದೇನೆಂದರೆ, ನಾವು ನಮ್ಮ ಭಾರವನ್ನು ಭಗವಂತನ ಮೇಲೆ ಹಾಕಿದಾಗ ಅವನು ನಮ್ಮನ್ನು ಅನಂತ ಶಕ್ತಿಯಿಂದ ಪೋಷಿಸುತ್ತಾನೆ. ಕುರುಕ್ಷೇತ್ರದಲ್ಲಿ ಅರ್ಜುನನು ಹಿಂಜರಿದಾಗ ಕೃಷ್ಣನು ಅವನಿಗೆ, ನೀನು ಕ್ಷತ್ರಿಯ, ಯುದ್ಧವೇ ನಿನ್ನ ಧರ್ಮ ಎಂದು ಹೇಳಿದನು. ಅದೇ ರೀತಿ ನಾವು ನಮ್ಮ ಕರ್ತವ್ಯದಿಂದ ಓಡಿಹೋಗಬಾರದು. ಸುಖ ದುಃಖ, ಯಶಸ್ಸು ವಿಫಲತೆಗಳನ್ನು ಸಮಾನ ದೃಷ್ಟಿಯಿಂದ ನೋಡು. ಗೀತೆಯ ಎರಡನೇ ಅಧ್ಯಾಯದಲ್ಲಿ ಕೃಷ್ಣನು ಹೇಳುವುದು, ದುಃಖದಲ್ಲಿ ಅಶಾಂತನಾಗದೆ, ಸುಖದಲ್ಲಿ ಅತಿಯಾಗಿ ಹರ್ಷಚಿತ್ತನಾಗದೆ, ರಾಗ ಭಯ ಕ್ರೋಧಗಳಿಂದ ಮುಕ್ತನಾಗಿರುವವನೇ ಜ್ಞಾನಿ ಎಂದು.
ಭಕ್ತಿಯಿಂದ ಭಾರವನ್ನು ಹಂಚಿಕೊಳ್ಳು. ಕೃಷ್ಣನು ಹೇಳುತ್ತಾನೆ, ಯೋಗಕ್ಷೇಮಂ ವಹಾಮ್ಯಹಂ, ನಿನ್ನ ಕ್ಷೇಮವನ್ನು ನಾನು ನೋಡಿಕೊಳ್ಳುತ್ತೇನೆ ಎಂದು. ಆದರೆ ನಾವು ಮೊದಲು ನಮ್ಮ ಭಾರವನ್ನು ಅವನಿಗೆ ಸಮರ್ಪಿಸಬೇಕು. ಹೇಗೆ? ಪ್ರತಿದಿನ ಎರಡು ನಿಮಿಷ ಕಣ್ಣು ಮುಚ್ಚಿ, ಕೃಷ್ಣ, ಇದು ನಿನಗೆ ಸಮರ್ಪಿತ ಎಂದು ಹೇಳಿ. ಎರಡು. ಪ್ರತಿ ಕಷ್ಟದ ಸಮಯದಲ್ಲಿ ಗೋವಿಂದ ದಾಮೋದರ ಮಾಧವೇ ಎಂಬ ನಾಮಸ್ಮರಣೆ ಮಾಡಿ. ಮೂರು. ನಿಮ್ಮ ಕರ್ಮವನ್ನು ಉತ್ತಮವಾಗಿ ಮಾಡಿ, ಫಲವನ್ನು ಅವನ ಮೇಲೆ ಬಿಡಿ. ತಿರುಳು: ಕೃಷ್ಣನ ಮಾತುಗಳು ಕೇವಲ ಧಾರ್ಮಿಕವಲ್ಲ, ಅವು ಜೀವನದ ಮನೋವಿಜ್ಞಾನ. ಅವು ನಮಗೆ ಹೇಳುವುದೇನೆಂದರೆ ಕಷ್ಟಗಳು ನಿತ್ಯವಲ್ಲ, ಅವುಗಳಿಂದ ಕಲಿಯಿರಿ. ನಿಮ್ಮ ಕರ್ತವ್ಯವನ್ನು ನಿಷ್ಠೆಯಿಂದ ಮಾಡಿ, ಫಲದ ಚಿಂತೆ ಬಿಡಿ. ಭಕ್ತಿಯೆಂದರೆ ನಂಬಿಕೆ. ನೀವು ಒಂಟಿಯಲ್ಲ, ಕೃಷ್ಣನು ನಿಮ್ಮೊಂದಿಗಿದ್ದಾನೆ. ನೀನು ನಿನ್ನ ಕರ್ಮವನ್ನು ಮಾಡು, ಉಳಿದದ್ದು ನನ್ನದು. ಇದು ಗೀತೆಯ ಗೂಢಾರ್ಥ. ಇದನ್ನು ಅನುಷ್ಠಾನಕ್ಕೆ ತಂದರೆ ಜೀವನದ ಎಲ್ಲಾ ಭಾರವೂ ಹಗುರವಾಗುತ್ತದೆ.